ಈ ಬಾರಿ ಕರ್ನಾಟಕ ರಾಜ್ಯ ಸರ್ಕಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಇದೇ ಸೆಪ್ಟೆಂಬರ್ ಇಪ್ಪ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಆರಂಭವಾಗಿ ಅಕ್ಟೋಬರ್ ಏಳನೇ ತಾರೀಖಿನವರಿಗೆ ನಾವು ಮನೆ ಮನೆ ಸಮೀಕ್ಷೆಯನ್ನು ಮಾಡಲಿದ್ದೇವೆ ಅನ್ನುವಂತ ಘೋಷಣೆಗಳು ಆಲ್ರೆಡಿ ಬಂದಿದೆ ಆಲ್ರೆಡಿ ಅದರ ಪೂರ್ವ ತಯಾರಿ ಕೂಡ ಆಗಿದೆ ಅದರಲ್ಲಿ ಈಗಾಗಲೇ ಮನೆ ಲಿಸ್ಟಿಂಗ್ ಅನ್ನ ಮಾಡಲಾಗ್ತಾ ಇದೆ ಮನೆ ಮನೆಯನ್ನ ಲಿಸ್ಟ್ ಮಾಡುವಂತಹ ಒಂದು ಕೆಲಸ ಆಗ್ತಾ ಇದೆ ಇಂಧನ ಇಲಾಖೆ ಏನು ಮೀಟರ್ ರೀಡರ್ ಗಳಿದ್ದಾರೆ ಅವ್ರು ಪ್ರತಿ ಮನೆಗೆ ಬಂದು ಏನು ಆರ್ ಆರ್ ನಂಬರ್ ಇದೆ ಅಲ್ಲಿ ಯು ಎಚ್ ಐ ಡಿ ವಿವರಗಳೊಂದಿಗೆ ಸ್ಟಿಕ್ಕರ್ ಅಂಟಿಸುವ ಕ್ರಮ ಸ್ಟಿಕ್ಕರ್ ಅನ್ನು ಅಂಟಿಸ್ತಾ ಇದ್ದಾರೆ ಯು ಎಚ್ ಐ ಡಿ ನಂಬರ್ ಅಂದ್ರೆ ಹೌಸ್ ಹೌಸಿಂಗ್ ಹೌಸ್ ನಂಬರ್ ಅದರಲ್ಲಿ ಅದರ ನಂತರ ಅವರು ಜಿಯೋ ಟ್ಯಾಕ್ ಕೂಡ ಮಾಡ್ತಾ ಇದ್ದಾರೆ ಆ ಮನೆಗಳನ್ನ ಜಿಯೋ ಟ್ಯಾಕ್ ಮಾಡ್ತಾರೆ ಯಾಕಂದ್ರೆ ಮುಂದೆ ಬರುವ ಆ ಸೆನ್ಸಸ್ ಅವರಿಗೆ ಅದನ್ನ ಈಸಿ ಆಗ್ಲಿ ಅಂತ ಅದಕ್ಕೆ ಜನರು ಇದಕ್ಕೆ ಸಹಕಾರ ಮಾಡಬೇಕು ಯಾವುದೇ ಗಾಬರಿ ಆಗೋ ಅವಶ್ಯಕತೆ ಇಲ್ಲ ಇದು ಒಂದು ಸೆನ್ಸಸ್ಗೋಸ್ಕರ ಗಣತಿಗೋಸ್ಕರ ಮಾಡ್ತಾ ಇರುವಂತಹ ಒಂದು ಸ್ಟಿಕ್ಕರಿಂಗ್ ಆಗಿರ್ತದೆ ಅದಕ್ಕೆ ನೀವು ಅವರಿಗೆ ಸಹಕಾರ ಕೊಡಬೇಕು ಎರಡನೇದು ಆ ಸ್ಟಿಕ್ಕರ್ ಅನ್ನ ಜನಗಣತಿ ಮುಗಿಯೋರಿಗೆ ನೀವು ಯಾರು ತಗೋಬಾರ್ದು ಎಚ್ಚರ ವಹಿಸ್ಬೇಕು ಮಕ್ಳು ಯಾರನ್ನ ತೆಗೆದಿ ಅದೇ ರೀತಿ ಈಗ ಏನು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭವಾಗ್ತದೆ ಈ ಸೆನ್ಸಸ್ ನಲ್ಲಿ ಸುಮಾರು ಅರವತ್ತರಷ್ಟು ಪ್ರಶ್ನಾವಳಿಗಳಿದೆ ಅಂತ ಹೇಳಿ ತಿಳಿದು ಬಂದಿದೆ ನಾನು ಸಮಸ್ತ ನಾಗರಿಕರಲ್ಲಿ ಮನವಿ ಮಾಡುವಂಥದ್ದು ಈ ಸೆನ್ಸಸ್ ನಲ್ಲಿ ತಾವೆಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಳ್ಬೇಕು ಸಹಕಾರವನ್ನ ಕೊಡಬೇಕು ಯಾಕಂದ್ರೆ ಈ ಸಮೀಕ್ಷೆಯ ಆಧಾರದ ಮೇಲೆ ಪ್ರತಿ ಮನೆಯ ಪ್ರತಿ ಕುಟುಂಬದ ಸಾಮಾಜಿಕ ಪರಿಸ್ಥಿತಿ ಯಾವ ರೀತಿ ಇದೆ ಶೈಕ್ಷಣಿಕ ಪರಿಸ್ಥಿತಿ ಯಾವ ರೀತಿ ಇದೆ ಅದೇ ರೀತಿ ಆ ಅವರ ರಾಜಕೀಯ ಪ್ರಾತಿನಿಧಿ ಯಾವ ರೀತಿ ಇದೆ ಇದೆಲ್ಲೂ ಕೂಡ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ ಇದೆಲ್ಲವೂ ಕೂಡ ಒಳಗೊಂಡಿರುವಂತಹ ಒಂದು ಪ್ರಶ್ನಾವಳಿಗಳಾಗುತ್ತೆ ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳಿಗೆ ಶಿಕ್ಷಣದಲ್ಲಿ ಉದ್ಯೋಗದಲ್ಲಿ ಮೀಸಲಾತಿ ಬೇಕಾದಾಗ ಅಥವಾ ಸರ್ಕಾರ ಡೆವಲಪ್ಮೆಂಟ್ ಅಲ್ಲಿ ಆ ಏನು ಬಡ್ಜೆಟ್ ಅಲಾಕೇಷನ್ ಮಾಡಬೇಕಾದ್ರೆ ಈ ಎಲ್ಲಾ ವಿಷಯಗಳು ಕೂಡ ಅದು ಬಹಳ ಬೇಕಾಗ್ತದೆ ಮತ್ತೆ ಸುಪ್ರೀಂ ಕೋರ್ಟ್ ಕೂಡ ರಿಸರ್ವೇಶನ್ ಕೊಡಬೇಕಾದ್ರೆ ರಾಜಕೀಯ ಪ್ರಾತಿನಿಧ್ಯ ಕೊಡಬೇಕಾದ್ರೆ ಏನ್ ಹೇಳ್ತದೆ ಅಂತ ಹೇಳಿದ್ರೆ ಎಂಪರಿಕಲ್ ಡಾಟಾ ಬೇಕು ಅಂತ ಹೇಳ್ತದೆ ದತ್ತಾಂಶ ಬೇಕು ಅಂತ ಈ ಎಂಪರಿಕಲ್ ಡಾಟಾ ಬೇಕಾದ್ರೆ ಈ ರೀತಿಯ ಒಂದು ಸೆನ್ಸಸ್ನ ಬಹಳ ಅಗತ್ಯ ಇದೆ ಹಾಗಾಗಿ ಏ ನಿಮ್ಮ ಮನೆಗೆ ಬಂದಾಗ ಗಣತಿದಾರರು ಅವರಿಗೆ ನೀವು ಸಹಕಾರ ಕೊಡಬೇಕು ನಿಮ್ಮ ಮನೆಯಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡ್ ನಿಮ್ಮ ಆಧಾರ್ ಕಾರ್ಡ್ ಇದೆಲ್ಲವನ್ನ ರೆಡಿ ಇಟ್ಕೊಳ್ಬೇಕು ಆರು ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳ ಆಧಾರ್ ಕಾರ್ಡ್ ಅನ್ನ ನೀವು ಮಾಡಿಸಿಲ್ಲ ಇದ್ರೆ ಕೂಡಲೇ ಮಾಡಿಸ್ಬೇಕು ಅಟ್ಲೀಸ್ಟ್ ನೀವು ನೋಂದ ನೋಂದಾವಣೆ ಮಾಡಿ ಆ ರಿಜಿಸ್ಟ್ರೇಷನ್ ನಂಬರ್ ಇದ್ರೂ ಕೂಡ ಸಾಕಾಗ್ತದೆ ಏನೆಲ್ಲ ಪ್ರಶ್ನಾವಳಿಗಳಿದೆಯೋ ಆ ಪ್ರಶ್ನಾವಳಿಗಳಿಗೆ ನೀವು ಸರಿಯಾದ ಉತ್ತರವನ್ನ ಕೊಡಬೇಕು ನಿಮ್ಮ ಮನೆ ಪಕ್ಕಾ ಮನೆಯ ಕಚ್ಚಾ ಮನೆಯ ಬಾಡಿಗೆ ಮನೆಯ ನಿಮ್ಮಲ್ಲಿ ಏನು ಉದ್ಯೋಗ ಮಾಡ್ತಾ ಇದ್ದಾರೆ ಅವರು ರಾಜಕೀಯವಾಗಿ ನಿಮ್ಮ ಮನೆಯಲ್ಲಿ ಯಾರಾದರೂ ಪಂಚಾಯತ್ ಮೆಂಬರ್ ಆಗಿದ್ರಾ ಅಥವಾ ಏನಾಗಿದ್ರು ಈ ವಿಚಾರಗಳನ್ನ ಕೂಡ ಏನೇನು ಪ್ರಶ್ನೆಗಳಿದೆ ಅದನ್ನು ಹೇಳ್ಬೇಕು ವಿಶೇಷವಾಗಿ ಜಾತಿಯ ಬಗ್ಗೆ ಧರ್ಮದ ಬಗ್ಗೆ ನೀವು ಕರೆಕ್ಟ್ ಆದಂತ ಮಾಹಿತಿಯನ್ನ ಕೊಡ್ಬೇಕಾಗ್ತದೆ ಉದಾಹರಣೆಗೆ ಮುಸಲ್ಮಾನರು ಇವತ್ತು ಈಗಾಗಲೇ ಮುಸ್ಲಿಂ ಮುಖಂಡರು ಮುಸ್ಲಿಂ ಉಲೆಮಾಗಳು ಎಲ್ಲ ಸೇರಿ ಒಂದು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ ಧರ್ಮದ ಕಾಲಂನಲ್ಲಿ ಇಸ್ಲಾಂ ಅಂತ ಹೇಳಿ ಬರೆಸ್ಬೇಕು ಜಾತಿಯ ಕಾಲಂನಲ್ಲಿ ಮುಸ್ಲಿಂ ಅಂತ ಬೆಳೆಸ್ಬೇಕು ಮತ್ತು ಉಪಜಾತಿಯಲ್ಲಿ ಉಪಜಾತಿಯನ್ನ ಬರೆಸಬೇಕು ಅನ್ನುವಂಥ ಒಂದು ತೀರ್ಮಾನವನ್ನ ಆಲ್ರೆಡಿ ಕೈಗೊಂಡಿದ್ದಾರೆ ಉಪಜಾತಿಯಲ್ಲಿ ಆಲ್ರೆಡಿ ಕರ್ನಾಟಕದಲ್ಲಿ ಹಿಂದು ಆಯೋಗಗಳು ಇದಿಷ್ಟು ಮಾಡಿರುವಂತಹ ನೂರ ಇಪ್ಪತ್ನಾಲ್ಕು ಉಪಜಾತಿಗಳನ್ನ ಇಲ್ಲಿ ಪಟ್ಟಿಯನ್ನ ಬಿಡುಗಡೆ ಮಾಡಲಾಗಿದೆ ಆ ರೀತಿ ನಿಮ್ಮ ಏನು ಉಪಜಾತಿ ಇದೆಯೋ ಉದಾಹರಣೆಗೆ ಮುಸಲ್ಮಾನರಲ್ಲಿ ಈಗ ಸೈಯದ್ ಇದ್ದಾರೆ ಪಠಾಣ್ ಇದಾರೆ ಕಸಾಯಿ ಇದಾರೆ ಕಸಬ್ ಇದ್ದಾರೆ ಬೇರೆ ಬೇರೆ ಇದೆ ಅನ್ಸಾರಿ ಇದ್ದಾರೆ ಈ ರೀತಿ ಚಪ್ಪರ ಬಂದ್ ಇದ್ದಾರೆ ಪಿಂಜಾರ ಇದ್ದಾರೆ ರಂಗ್ವೇಜ್ ಇದ್ದಾರೆ ಈ ರೀತಿ ಯಾ ಏನು ನಿಮ್ಮ ವೃತ್ತಿ ಆಧಾರಿತ ಏನು ಸಬ್ ಕ್ಯಾಸ್ಟ್ ಇದೆ ಉಪಜಾತಿ ಇದೆ ಅದನ್ನ ನೀವು ಅಕ್ಷರಸವಾಗಿ ಅದರ ಉಳಿದಂತೆ ಎಲ್ಲಾ ಜಾತಿಗಳು ಎಲ್ಲಾ ಜಾತಿ ಧರ್ಮಗಳವರು ಕೂಡ ನಿಮ್ಮ ಉಪಜಾತಿ ಏನಿದೆ ಆ ಉಪಜಾತಿಯನ್ನ ಬರೆಸ್ಬೇಕು ಆ ಉದಾಹರಣೆಗೆ ಮಂಗಳೂರಿನಲ್ಲಿ ಬ್ಯಾರಿ ಮುಸ್ಲಿಮರ್ ಇದ್ದಾರೆ ಆ ಅವರು ಬ್ಯಾರಿ ಮುಸ್ಲಿಂ ಅನ್ನುವಂಥದ್ದನ್ನ ಬರೆಸ್ಬೇಕು ಅಂದ್ರೆ ಯಾವ್ಯಾವ ಆ ಉಪಜಾತಿ ಇದೆ ಆ ಉಪಜಾತಿಯನ್ನ ನೀವು ಬರ್ಸೋದ್ರಿಂದ ಮುಂದಿನ ದಿನಗಳಲ್ಲಿ ಇದನ್ನ ನಿಮ್ಮ ರಿಸರ್ವೇಶನ್ ಉಳಿದ ವಿಚಾರಗಳಿಗೆ ನಿಮಗೆ ಅದು ಅನುಕೂಲ ಆಗ್ತದೆ ಯಾಕಂದ್ರೆ ಇದನ್ನ ನೀವು ನಿರಾಕರಣೆ ಮಾಡುವಾಗಿಲ್ಲ ಯಾಕೆಂದ್ರೆ ಕೆಲವರು ಅದನ್ನ ನಿರಾಕರಣೆ ಮಾಡ್ತಾರೆ ಆದ್ರೆ ಅದು ಏನು ಮಾಡಕ್ಕಾಗೋದಿಲ್ಲ ಆಲ್ರೆಡಿ ಕರ್ನಾಟಕದಲ್ಲಿ ಮತ್ತು ಕೇಂದ್ರದಲ್ಲಿ ಆಲ್ರೆಡಿ ಉಪಜಾತಿಗಳು ಅನ್ನುವಂಥದ್ದು ರೆಕಾರ್ಡೆಡ್ ಆಗಿದೆ ಓಬಿಸಿ ಲಿಸ್ಟ್ ಕರ್ನಾಟಕದಲ್ಲಿ ಒಬಿಸಿ ಲಿಸ್ಟ್ ಆಲ್ರೆಡಿ ರೆಕಾರ್ಡ್ ಆಗಿದೆ ಈಗ ನಾವು ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಹಾಗಾಗಿ ಉದಾಹರಣೆಗೆ ಏನು ಅಂತಂದ್ರೆ ಹಲವಷ್ಟು ಜಾತಿಗಳು ಕರ್ನಾಟಕದಲ್ಲಿ ಕ್ಯಾಟಗರಿ ಒನ್ ಅಲ್ಲಿ ರಿಸರ್ವೇಷನ್ ಮುಸ್ಲಿಮ್ ಅಲ್ಲಿ ಸೇರಿದ ಕೆಲವು ಉಪಜಾತಿಗಳಿಗೆ ಕ್ಯಾಟಗರಿ ಒನ್ ಅಲ್ಲಿ ಇದೆ ಕ್ಯಾಟಗರಿ ಟೂ ಅಲ್ಲಿ ಕೆಲವು ಮುಸ್ಲಿಂ ಉಪಜಾತಿಗಳಿಗೆ ರಿಸರ್ವೇಷನ್ ಸಿಗ್ತಾ ಇದೆ ಅದೇ ರೀತಿ ಟೂ ಬಿ ಅಲ್ಲಿ ಉಳಿದವರು ಬರ್ತಾರೆ ಹಾಗಾಗಿ ಈ ಜಾ ಧರ್ಮ ಜಾತಿ ಮತ್ತು ಉಪಜಾತಿಗಳ ಕಾಲಮನ್ನ ಬರೆಸ್ಬೇಕು ಅದೇ ರೀತಿ ಉಳಿದ ಎಲ್ಲಾ ವಿಷಯಗಳನ್ನ ನೀವು ಬರೆಸ್ಬೇಕು ಮುಂದಿನ ದಿನಗಳಲ್ಲಿ ನಾವು ಅದರ ಫಾರ್ಮ್ಯಾಟ್ ಫಾರಂ ಏನಿದೆ ಅದು ಬಿಡುಗಡೆ ಆಗ್ಲಿಕ್ಕೆ ನಾವು ಕಾಯ್ತಾ ಇದ್ದೇವೆ ಸರ್ಕಾರ ಕೂಡ ಈ ಬಗ್ಗೆ ಅವೇರ್ನೆಸ್ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತದೆ ನಾವು ಕೂಡ ಎಸ್ ಡಿ ಪಿ ಐ ಆ ಫಾರಂ ಬಂದ ನಂತರ ಜಾಗೃತಿ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ನಾವು ಮಾಡ್ಲಿಕ್ಕೆ ಯಾಕಂದ್ರೆ ನಮ್ಮ ಜನರಿಗೆ ಜಾಗೃತಿ ಮೂಡಿಸಬೇಕಾದ ಬಹಳ ಅಗತ್ಯ ಇದೆ ಆ ನಿಟ್ಟಿನಲ್ಲಿ ಎಲ್ಲಾ ಕ್ರಮಗಳನ್ನು ನಾವು ಕೂಡ ಸರ್ಕಾರದೊಂದಿಗೆ ಕೈ ಜೋಡಿಸಿ ಕೈಗೊಳ್ತೇವೆ ಅಂತ ಈ ಪತ್ರಿಕಾಗೋಷ್ಠಿಯ ಮೂಲಕ ತಿಳಿಸ್ಲಿಕ್ಕೆ ಉದ್ದೇಶ ಹೌದು ಯಾಕಂದ್ರೆ ಇದ್ರ ಬಗ್ಗೆ ನಾನು ಈಗಾಗಲೇ ಇದ್ರ ಬಗ್ಗೆ ಹಲವಾರು ಚರ್ಚೆಗಳು ನಡೆದಿದೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ರಿಟೈರ್ಡ್ ಆಫೀಸರ್ಸ್ ಐ ಎಸ್ ಆಫೀಸರ್ ಮೊನ್ನೆ ಇಪ್ಪತ್ತೆರಡನೇ ತಾರೀಕು ಪರ್ಟಿಕ್ಯುಲರ್ಲಿ ಮುಸ್ಲಿಂ ಕಮ್ಯುನಿಟಿ ನಾನು ಹೇಳ್ತಾ ಇದೀನಿ ಇಪ್ಪತ್ತೆರಡನೇ ತಾರೀಕು ಮಾನ್ಯ ಬೀಸರ್ ಜಮೀರ್ ಅಹಮದ್ ಖಾನ್ ಅವರ ನೇತೃತ್ವದಲ್ಲಿ ಒಂದು ಸಭೆ ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವರ ಸಭೆ ನಡೆಯಿತು ಅದರಲ್ಲಿ ಎಲ್ಲಾ ಉಲಮಾಗಳು ರಿಟೈರ್ಡ್ ಅಫೀಷಿಯಲ್ಸ್ ಐ ಎ ಎಸ್ ಐ ಪಿ ಎಸ್ ಕೆ ಎಸ್ ಆಫೀಸರ್ ಎಲ್ಲರೂ ಕೂಡ ಸೇರಿದ್ರು ಅವ ಅಲ್ಲಿ ಒಂದು ತೀರ್ಮಾನ ಏನ್ ಬಂತು ಅಂತ ಹೇಳಿದ್ರೆ ಇದೆ ಆ ಏನು ರಿಲಿಜನ್ ಅಲ್ಲಿ ಇಸ್ಲಾಂ ಕ್ಯಾಸ್ಟ್ ಅಲ್ಲಿ ಮುಸ್ಲಿಂ ಸಬ್ ಕ್ಯಾಸ್ಟ್ ಬರ್ಸ್ಬೇಕು ಅನ್ನೋ ಒಂದು ತೀರ್ಮಾನ ಆಗಿದೆ ಅದರಿಂದ ಏನಾಗ್ತದೆ ಅಂತಂದ್ರೆ ಆಲ್ರೆಡಿ ಸಬ್ ಕ್ಯಾಸ್ಟ್ ಅನ್ನೋದು ಇರುವಂತದ್ದು ಅದರಲ್ಲಿ ಬೇರೆ ಬೇರೆ ಕ್ಯಾಟಗರಿ ರಿಸರ್ವೇಶನ್ ಇರುವಂಥದ್ದು ಅದು ಬರ್ಸದೆ ಹೋದ್ರೆ ಅದು ನಷ್ಟ ಆಗ್ಲಿಕ್ಕಿರುವಂತಹ ಸಾಧ್ಯತೆಗಳಿದೆ ಹಾಗಾಗಿ ಸಬ್ ಕ್ಯಾಸ್ಟ್ ಅನ್ನ ಬರ್ಸ್ಬೇಕು ಅನ್ನೋ ಒಂದು ತೀರ್ಮಾನ ಎಲ್ಲಾ ಮುಖಂಡರು ಕೈಗೊಂಡಿದ್ದಾರೆ ಹಾಗಾಗಿ ಸಬ್ ಕ್ಯಾಸ್ಟ್ ಇರುವಂತವ್ರು ವೃತ್ತಿ ಆಧಾರಿತ ಸಬ್ ಕ್ಯಾಸ್ಟ್ ಇದ್ದಾವೆ ಕಸಾಯಿ ಅವ್ರ ಕಸಾಯಿ ಬರ್ಸ್ಬೇಕು ಪಠಾಣ್ ಇದ್ದಾರೆ ಅವ್ರ ಪಠಾಣ್ ಬರೆಸ್ಬೇಕು ಆ ರಂಗ್ರೇಜ್ ಇದ್ದಾರೆ ಅವ್ರ ಅದನ್ನ ಬರ್ಸ್ಬೇಕು ಪಿಂಜಾರ ಅದನ್ನ ಬರ್ಸ್ಬೇಕು ನದಾಫ್ ಅದನ್ನ ಬರೆಸ್ಬೇಕು ಬ್ಯಾರಿ ಬ್ಯಾರಿ ಬರ್ಸ್ಬೇಕು ಏನಿದೆ ಮಾಪಿಳ್ಳ ಮಾಪಿಳ್ಳ ಬರ್ಸ್ಬೇಕು ಏನಿದೆ ಅದನ್ನ ಸಬ್ಕಾಸ್ಟ್ ಅಲ್ಲಿ ಯಾಕಂದ್ರೆ ನಿಮ್ಗೆ ಆಲ್ರೆಡಿ ನಿಮ್ಮ ಧರ್ಮದ ಕಾಲದಲ್ಲಿ ನೀವು ಇಸ್ಲಾಂ ಅಂತ ಬರ್ಸಿರ್ತೀರಿ ಜಾತಿಯ ಕಾಲ ಮುಸ್ಲಿಂ ಅಂತ ಬರ್ಸ್ತೀರಿ ಅದೇನು ಹೆಚ್ಚು ಕಡಿಮೆ ಆಗೋದಿಲ್ಲ ಸಬ್ಕಾಸ್ಟ್ ಅಲ್ಲಿ ಸಬ್ಕಾಸ್ಟ್ ಕ್ಯಾಸ್ಟ್ ಅನ್ನ ಬರ್ಸ್ಬೇಕು ಅನ್ನೋಂತಾಗಿರುತ್ತೆ ಒಮ್ಮತದ ಆಗಿರುವಂಥದ್ದು ಇದಕ್ಕೆ ಎಲ್ಲರೂ ಕೂಡ ಸಹಕರಿಸಬೇಕು ಅನ್ನುವಂತ ವಿಚಾರವನ್ನ ಈ ಪತ್ರಿಕಾಗೋಷ್ಠಿ ಮೂಲಕ ತೇಳ್ಲಿಕ್ಕೆ ಬಯಸ್ತೇವೆ ಹ ನಾವು ಮುಂದಿನ ದಿನಗಳಲ್ಲಿ ಈಗ ನಮ್ಮ ಒಂದು ಅದರದ್ದು ಏನು ಫಾರ್ಮ್ಯಾಟ್ ಇದೆ ನಮೂನೆ ಬರ್ತದೆ ಫಾರ್ಮ್ ಅದು ಸರ್ಕಾರ ಬಿಡುಗಡೆ ಮಾಡಿದ ನಂತರ ಸರ್ಕಾರ ಆಲ್ರೆಡಿ ಸರ್ಕಾರವು ಕೂಡ ಎನ್ ಎಸ್ ಎಸ್ ವಿದ್ಯಾರ್ಥಿಗಳ ಮೂಲಕ ಬೇರೆ ಬೇರೆ ಮೂಲಕ ನಾವು ಅದನ್ನ ಫಾರ್ಮ್ ಅನ್ನ ನಾವು ಹಂಚಿಕೆ ಮಾಡಿ ನಾವು ಅವೇರ್ನೆಸ್ ಮಾಡ್ತೀವಿ ಅಂತ ಹೇಳಿದ್ರೆ ಆ ಸರ್ಕಾರದೊಂದಿಗೆ ಕೈ ಜೋಡಿಸ್ಕೊಂಡು ನಮಗೆ ಆ ಫಾರಂ ಸಿಕ್ಕಿದಾಗ ನಾವು ಕೂಡ ನಮ್ಮ ಕ್ಯಾಡರ್ಗಳಿಗೆ ಈ ರೀತಿ ಇದನ್ನ ತರಬೇತಿಯನ್ನು ಕೊಟ್ಟು ಜನರಿಗೆ ಅವೇರ್ನೆಸ್ ಮಾಡುವಂತ ಕೆಲಸ ಮೊಹಲ್ಲಾ ಮೀಟ್ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ